ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಹೋಬಳಿ ಕೋರಮಂಗಲದ ಹೊರವಲಯದಲ್ಲಿರುವ ಬಯಲು ಕಾರಾಗೃಹದ ಆವರಣದಲ್ಲಿ 600 ಮಂದಿ ಬಂದಿಗಳ ಸಾಮರ್ಥ್ಯದ ನೂತನ ಕೇಂದ್ರ ಕಾರಾಗೃಹದ ವಸತಿಯೇತರ ಕಟ್ಟಡ ಮತ್ತು ರಸ್ತೆ ನಿರ್ಮಾಣ ಕಾಮಗಾರಿ ಕೈಗೊಳ್ಳುವುದಕ್ಕಾಗಿ ಇಲ್ಲಿನ ವಿವಿಧ ಜಾತಿಯ 626 ಮರಗಳು ತೆರವು ಮಾಡಲು ಹೊರಟಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳ ನಡೆಗೆ ಸಾರ್ವಜನಿಕವಾಗಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಕೇಂದ್ರ ಕಾರಾಗೃಹದ ವಸತಿಯೇತರ ಕಟ್ಟಡ ನಿರ್ಮಾಣಕ್ಕಾಗಿ ಜಾಗ ಗುರುತಿಸಿದ್ದು, ಕೋರಮಂಗಲ ಬಯಲು ಕಾರಾಗೃಹದ ಆವರಣದಲ್ಲಿ ಸರ್ವೆ ನಂಬರ್ 100ರಲ್ಲಿ ಕಾರಾಗೃಹ ಮತ್ತು ಸುಧಾರಣೆ ಸೇವೆಗಳ ಇಲಾಖೆಯ ಬಯಲು ಬಂದಿಖಾನೆಯ 113 ಎಕರೆ 25 ಗುಂಟೆ ಪ್ರದೇಶದ 26 ಎಕರೆ ಜಮೀನಿನಲ್ಲಿ ಬೆಳೆದಿರುವ ಸುಮಾರು 20 ವರ್ಷಗಳಷ್ಟು ಆಯುಸ್ಸುವುಳ್ಳ ಮರಗಳಾದ 480 ಹೆಬ್ಬೇವು ಮರಗಳು, 133 ಮಾವಿನ ಮರಗಳು, 6 ಬೇವಿನ ಮರಗಳು, ಒಂದು ತೊರೆಮತ್ತಿ, ಒಂದು ನೇರಳೆ ಮರ, 2 ಸೀಮೆತಂಗಡಿ, ಒಂದು ಕಾಡು ಜಾತಿಯ ಮರ, 10 ಬಾಗೆ, ಒಂದು ಬೂರ ಮರಗಳು ಅಡ್ಡವಾಗಿ ಬರುತ್ತಿರುವುದರಿಂದ ಈ ಮರಗಳನ್ನು ತೆರವುಗೊಳಿಸಲು ಮುಂದಾಗಿದ್ದಾರೆ. ಈ ಕುರಿತು ಪರಿಸರಕ್ಕಾಗಿ ನಾವು ಪರಿಸರ ಕಾರ್ಯಕರ್ತರ ರಾಜ್ಯ ಸಂಘಟನೆಯ ಕಾರ್ಯಾಧ್ಯಕ್ಷ ಆಂಜನೇಯ ರೆಡ್ಡಿ ಮಾತನಾಡಿ.
ನಾವು ನಿಂತಿರ್ತಕ್ಕಂಥ ಜಾಗ ಕೋರಮಂಗಲ, ದೇವನಹಳ್ಳಿ ತಾಲೂಕು ಕೋರಮಂಗಲದ ಬಯಲು ಬಂದಿಖಾನೆಗೆ ಸಂಬಂಧಪಟ್ಟಂಥ ಜಾಗದಲ್ಲಿ ನಾವು ನಿಂತಿದ್ದೀವಿ. ಇದೇ ಕಳೆದ ತಿಂಗಳ 31ನೇ ತಾರೀಕು ಒಂದು ಪೇಪರ್ ನೋಟಿಫಿಕೇಶನ್ ಇತ್ತು, ಪತ್ರಿಕಾ ಪ್ರಕಟಣೆ ಕೊಡ್ತಾರೆ. ಯಾರು? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಅವರು ಅದರಲ್ಲಿ ಹೇಳ್ತಾರೆ, ನಾವು ಬಯಲು ಬಂದಿಖಾನೆಯ ಜಾಗದಲ್ಲಿ ಇನ್ನೊಂದು ಸೆಂಟ್ರಲ್ ಜೈಲ್ ಮಾಡಲಿಕ್ಕೆ ಒಂದು ವಸತಿಯೇತರ ಒಂದು ಕಾರಾಗೃಹ ಮತ್ತು ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಅಡ್ಡ ಬರ್ತಿರ್ತಕ್ಕಂಥ 626 ಮರಗಳನ್ನು ಕಡೀಲಿಕ್ಕೆ ಏನಾದರೂ ಸಾರ್ವಜನಿಕರ ಆಕ್ಷೇಪಣೆಗಳಾಗಲಿ ಸಲಹೆ ಸೂಚನೆಗಳಾಗಲಿ ಇದ್ದರೆ 10 ದಿನಗಳೊಳಗಡೆ ಕೊಡ್ರಿ ಅಂತೇಳಿ ಒಂದು ಪೇಪರ್ ನೋಟಿಫಿಕೇಷನ್ ಆಗುತ್ತೆ. ಆದರೆ ಅದರಲ್ಲಿ ಎಷ್ಟು ಒಂದು ಸದುದ್ದೇಶ ಇದೆ ಅಂತ ನೋಡೋದಾದರೆ ನಮಗೆಲ್ಲ ಅನುಮಾನ ಬರ್ತದೆ. ಕಾರಣ ಏನು ಅಂದರೆ, ಅದು ದೇವನಹಳ್ಳಿ ವ್ಯಾಪ್ತಿಯ ಸರ್ವೆ ನಂಬರ್ 100 ಅಂತ ಹಾಕಿದ್ದಾರೆ, ಆಮೇಲೆ ಕಾರಾಗೃಹದ ಜಾಗ ಅಂತ ಹಾಕಿದ್ದಾರೆ ಹೊರತು ಅದು ಯಾವ ಹಳ್ಳಿಗೆ ಸೇರಿದ್ದು, ಅದರ ಸರ್ವೆ ನಂಬರ್ ಏನು, ಅದರಲ್ಲಿ ಯಾವ ಮರಗಳು ಇದ್ದಾವೆ, ಅವುಗಳ ವಯಸ್ಸೆಷ್ಟು, ಇದರ ಯಾವುದೇ ಒಂದು ಮೂಲ ಮಾಹಿತಿ ಇಲ್ಲ. ಇವತ್ತು ಅರಣ್ಯ ಸಂರಕ್ಷಣಾ ಕಾಯ್ದೆ 1986ರ ಪ್ರಕಾರ 50 ಮರಗಳಿಗಿಂತಲೂ ಹೆಚ್ಚು ಮರಗಳನ್ನು ಕಡಿಬೇಕಾದ್ರೆ ಅದನ್ನು ವಿಸ್ತೃತವಾಗಿ ವ್ಯಾಪಕವಾಗಿ ಒಂದು ಪ್ರಚಾರ ಮಾಡಬೇಕು, ಆ ಮರಗಳ ಮಾಹಿತಿಯನ್ನು ಕೊಡಬೇಕು, ಸಾರ್ವಜನಿಕರು, ಪರಿಸರ ಪ್ರೇಮಿಗಳು, ಪರಿಸರ ತಜ್ಞರು ಅದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಕೊಡಬೇಕು. ಒಂದು ವೇಳೆ ತೀರಾ ಅನಿವಾರ್ಯ ಆದರೆ ಮಾತ್ರ ಕಡಿಬೇಕೇ ಹೊರತು ಇಲ್ಲ ಅಂದರೆ ನಿಜವಾಗ್ಲೂ ಉಳಿಸ್ಕೊಳ್ಬೇಕಾಗದಂಥ ಕೆಲಸ ಅರಣ್ಯ ಇಲಾಖೆ ಆಗಲಿ ಅಥವಾ ಇನ್ಯಾವುದೇ ಇಲಾಖೆ ಆಗಲಿ ಮಾಡಬೇಕು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ಆರ್ಡ್ರನ್ನು ಕೊಡ್ತು, ಬೃಹತ್ತಾದ ಮರಗಳನ್ನು ಕಡಿಯುವಂಥದ್ದು ಮಾನವ ಹತ್ಯೆ ಮಾಡಿದಷ್ಟೇ ಅಪರಾಧ ಆಗುತ್ತೆ. ಇನ್ಮೇಲೆ ಯಾರಾದರೂ ಮರ ಕಡಿಯುವಂಥ ವ್ಯವಸ್ಥೆ ಇದು ಬಂದರೆ, ಒಂದು ಅಂಥ ಪರಿಸ್ಥಿತಿ ಬಂದರೆ ಬಹಳ ಎಚ್ಚರಿಕೆ ತಗೋಬೇಕು ಅಂತ ಹೇಳಿ ಒಂದು ಆದೇಶವನ್ನು ಇತ್ತೀಚೆಗೆ ಕೊಟ್ಟಿದ್ದಾರೆ. ಇಂಥ ಎಲ್ಲ ಆದೇಶಗಳಿದ್ರೂ ಇವತ್ತು ಪಬ್ಲಿಕ್ ಪ್ರಕಟಣೆ ಕೊಡುವಂಥದ್ರಲ್ಲೇ ಬಹಳ ಬೇಜವಾಬ್ದಾರಿ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತದೆ. ಇದರಿಂದ
ರೈತಪರ ಹೋರಾಟಗಾರ ಕಾರಹಳ್ಳಿ ಶ್ರೀನಿವಾಸ್ ಮಾತನಾಡಿ.
ಸಾರ್ವಜನಿಕರಿಗೆ ಈ ವಿಷಯದ ಬಗ್ಗೆ ಮಾಹಿತಿ ಬಗ್ಗೆ ಗೊಂದಲ ಉಂಟಾಗಲಿ ಅನ್ನೋ ಕಾರಣಕ್ಕೆ ಆ ಗೊಂದಲವನ್ನು ಉಂಟು ಮಾಡಲಿಕ್ಕೆ ಸರಿಯಾದ ಮಾಹಿತಿಯನ್ನು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡದೆ ಅವರು ಈ ರೀತಿಯ ಒಂದು ತಂತ್ರವನ್ನು ಮಾಡಿ ಇಡೀ ಮರಗಳನ್ನು ಮರಣಹೋಮ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಅನಿಸ್ತದೆ. ಇವತ್ತು ಅದರ ಒಳಗಡೆ ಹೋಗಿ ಇಡೀ ಸಂಪೂರ್ಣವಾದ ವಿಸ್ತೀರ್ಣದ ಜಾಗವನ್ನು, ಆ ಮರಗಳ ಚಿತ್ರಣವನ್ನು ನಾವು ನೋಡಿ ಬಂದಿದ್ದೀವಿ. ಇದು ಈ ಭಾಗದಲ್ಲಿ ಆಗ್ತಾ ಇರುವಂಥ ಈ ಅಭಿವೃದ್ಧಿ ಹೆಸರಿನಲ್ಲಿ ಆಗ್ತಾ ಇರುವಂಥದ್ದು ಹೇಳ್ತಾ ಇದ್ದಾರಲ್ಲ, ಅಭಿವೃದ್ಧಿ ಹೆಸರಿನಲ್ಲಿ ಈ ನೆಲದ ಮೇಲೆ, ಈ ಜಲದ ಮೇಲೆ, ಈ ಪರಿಸರದ ಮೇಲೆ ದಾಳಿ ಇದು. ಈ ದಾಳಿ ಕೂಡಲೇ ನಿಲ್ಲಬೇಕು. ಯಾಕಂತ ಹೇಳಿದ್ರೆ ಇದು ಅತ್ಯಂತ ಫಲವತ್ತಾದ ಭೂಮಿ ಇರುವಂಥ ಕ್ಷೇತ್ರ, ಜೊತೆಗೆ ಸುತ್ತಲೂ ಒಂದು ನಿಸರ್ಗ ರಮಣೀಯವಾದಂಥ ನಂದಿ ಬೆಟ್ಟದ ತಪ್ಪಲಿದು. ಇಲ್ಲಿ ಅನೇಕ ಬೆಟ್ಟದ ಸಾಲುಗಳಿದ್ದಾವೆ, ಇಲ್ಲಿ ಉಗಮ ಆಗುವಂಥ ನದಿಗಳು ಇದ್ದಿದ್ದಾವೆ. ಇಂಥ ಪರಿಸರ ನಮಗೆ ತುಂಬ ಒಂದು ರೀತಿಯ ನಮ್ಮ ಆರೋಗ್ಯಕ್ಕೆ ಉತ್ತಮವಾದ ಪರಿಸರ ಇದ್ದಂಥ ಜಾಗವನ್ನು ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ ಮರಗಳ ಮರಣ ಮಾಡುವಂಥದ್ದು ಇದೆಯಲ್ಲ, ಅದು ತುಂಬ ಅದೊಂದು ಖಂಡನೀಯ ವಿಷಯ. ಆ ಕಾರಣಕ್ಕಾಗಿ ಈ ಕ್ಷೇತ್ರದಲ್ಲಿ ಅಥವಾ ಈ ಭಾಗದಲ್ಲಿ ಇಲ್ಲಿನ ಪರಿಸರ ಉಳಿಬೇಕು ಅನ್ನೋದೇ ನಮ್ಮ ಒತ್ತಾಯ. ಆ ಕಾರಣಕ್ಕಾಗಿ ಕೂಡಲೇ ಸರ್ಕಾರ ಈ ಕಡೆ ಗಮನ ಹರಿಸಿ ಇಲ್ಲಿ ನಡೆಯುವಂಥ ಇಷ್ಟು ದೊಡ್ಡ ಪ್ರಮಾಣದ ಮರಗಳನ್ನು ಕಡಿಯುವಂಥದ್ದು ಇದೆಯಲ್ಲ, ಅದನ್ನು ಕೂಡಲೇ ಸರ್ಕಾರ ಹಿಂಪಡಿಬೇಕು. ಇದಕ್ಕೆ ಬೇರೆ ರೀತಿಯ ಸ್ಥಳವನ್ನು ಗುರುತು ಮಾಡಿ ಅದಕ್ಕೆ ಇವತ್ತಿನ ಸಂದರ್ಭಕ್ಕೆ ತಕ್ಕ ಹಾಗೆ ಅವರು ಏನಾದರೂ ಆ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ನಮ್ಮ ತಕರಾರಿಲ್ಲ. ಆದರೆ ಈ ಮರಗಳನ್ನು ಕಡಿದು ಕಟ್ಟುವಂಥದ್ದು ಅದು ನ್ಯಾಯಯುತ ಅಲ್ಲ ಅಂತ ನಮ್ಮ ಒಂದು ಒತ್ತಾಯ.
ಈಗ ನೈಜ ಪರಿಸ್ಥಿತಿ ನೋಡಿ.
ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.